ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ Royal Challengers Bengaluru ವಿರುದ್ಧ ನಡೆದ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ ಜಯದ ನಗೆ ಬೀರಿದೆ. KL Rahul 93 ರನ್ ಬಾರಿಸಿ ಗೆಲುವಿನ ರೂವಾರಿ. ಆದರೆ ಪಂದ್ಯ ಗೆಲ್ಲುತ್ತಿದ್ದಂತೆ ಕನ್ನಡಿಗ KL Rahul ವರ್ತನೆಗೆ ಪರ ಮತ್ತು ವಿರೋಧ ವ್ಯಕ್ತವಾಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯಾಗುತ್ತಿದೆ. ಇದು ನನ್ನ ಮೈದಾನ ಎಂದು ಎದೆ ತಟ್ಟಿ ಹೇಳುವ ಮತ್ತು ನೆಲಕ್ಕೆ ಬ್ಯಾಟ್ ಗುದ್ದುವ ಫೋಟೋಗಳು ವೈರಲ್ ಆಗಿವೆ. ಡಿಸಿ ಗೆಲುವಿನ ನಂತರ KL Rahul ಅವರ ಆಕ್ರಮಣಕಾರಿ ವರ್ತನೆ ವಿಡಿಯೋ ವೈರಲ್ ಆಗಿದೆ. ತವರು ನೆಲದಲ್ಲಿ ಆರ್ಸಿಬಿ ಎರಡನೇ ಬಾರಿ ಸೋಲು ಅನುಭವಿಸಿದರೆ ಡಿಸಿ ಗೆಲುವಿನ ನಾಗಾಲೋಟ ಮುಂದುವರೆಸಿದೆ. M. Chinnaswamy ಕ್ರೀಡಾಂಗಣದಲ್ಲಿ ನಡೆದ ಪಂದ್ಯದಲ್ಲಿ Royal Challengers Bengaluru ವಿರುದ್ಧ 6 ವಿಕೆಟ್ಗಳ ಅದ್ಭುತ ಜಯ ಸಾಧಿಸುವ ಮೂಲಕ Delhi Capitals ತಂಡವು ಐಪಿಎಲ್ನಲ್ಲಿ ತನ್ನ ಅಜೇಯ ಓಟವನ್ನು ಮುಂದುವರೆಸಿತು. ಮೊದಲು ಬೌಲಿಂಗ್ ಆಯ್ಕೆ ಮಾಡಿಕೊಂಡ ಡಿಸಿ ತಂಡ ಫಿಲ್ ಸಾಲ್ಟ್ 17 ಎಸೆತಗಳಲ್ಲಿ 37 ರನ್ ಉತ್ತಮ ಆರಂಭ ಸಿಕ್ಕಿತು. ಇದರ ಹೊರತಾಗಿಯೂ ಆರ್ಸಿಬಿ 20 ಓವರ್ಗಳಲ್ಲಿ 7 ವಿಕೆಟ್ ಕಳೆದುಕೊಂಡು 163 ರನ್ ಈ ಗುರಿ ಬೆನ್ನಟ್ಟಿದ ಡಿಸಿ ತಂಡವು ವಿಕೆಟ್ಗಳನ್ನು ಕಳೆದುಕೊಳ್ಳುತ್ತಲೇ ಹೋಯಿತು. ಆದರೆ KL Rahul ಅವರ 53 ಎಸೆತಗಳಲ್ಲಿ ಅಜೇಯ 93 ರನ್ಗಳ ಅದ್ಭುತ ಬ್ಯಾಟಿಂಗ್ ನೆರವಿನಿಂದ ಕೇವಲ 17.5 ಓವರ್ಗಳಲ್ಲಿ ಗೆಲುವಿನ ದಡ ಸೇರಿಸಿತು. ಬೆಂಗಳೂರಿನ ರಾಹುಲ್ಗೆ ಸ್ಮರಣೀಯ ಪಂದ್ಯವಾಯಿತು. ಆರ್ಸಿಬಿ ತಂಡ ಕೈಬಿಟ್ಟಿದ್ದಕ್ಕೆ ತಮ್ಮದೇ ಆದ ಶೈಲಿಯಲ್ಲಿ ಉತ್ತರ ನೀಡಿದರು. ಡಿಸಿ ಗೆಲ್ಲಲು 18 ಎಸೆತಗಳಲ್ಲಿ 18 ರನ್ಗಳು ಬೇಕಾಗಿದ್ದವು. ಆಗ ರಾಹುಲ್ 2 ಸಿಕ್ಸರ್ಗಳು ಮತ್ತು 1 ಬೌಂಡರಿ ಬಾರಿಸಿ ಆಟ ಮುಗಿಸಿದರು. ಗೆಲುವಿನ ಸಿಕ್ಸ್ ಹೊಡೆದ ನಂತರ ರಾಹುಲ್ ತನ್ನ ಆಕ್ರಮಣಕಾರಿ ವರ್ತನೆ ಪ್ರದರ್ಶಿಸಿದರು. ಎದೆಯನ್ನು ಬಡಿದುಕೊಂಡರು. ಬೆಂಗಳೂರಿನ ಎಂ ಚಿನ್ನಸ್ವಾಮಿ ಮೈದಾನದೊಂದಿಗಿನ ನೆನಪು ಸ್ಮರಿಸಿದರು.